ಈಗ ನಿನ್ನೆ ಪ್ಲೀಸ್ ನಿನ್ನೆ ನಮ್ಮ ಮುಖ್ಯಮಂತ್ರಿಗಳಂಥ ಅವರ ನೇತೃತ್ವದಲ್ಲಿ ಏನು ಕಬ್ಬು ಬೆಳೆಗಾರರ ಹೋರಾಟ ಇತ್ತು ಅವರು ಹೋರಾಟಕ್ಕೆ ಸ್ಪಂದನೆ ಮಾಡಿ ಇವತ್ತು ಒಂದು ನಿರ್ಣಯನ ಎಲ್ಲ ಸಕ್ಕರೆ ಕಾರ್ಖಾನೆಗಳನ್ನು ಜೊತೆ ಚರ್ಚೆ ಮಾಡಿ ಅವ್ರಿಗೆ ಒಪ್ಪಿಸಿ ಒಂದು ನಿರ್ಣಯಕ್ಕೆ ಬಂದಿದೆ ಆ ನಿರ್ಣಯನ ಒತ್ತು ದಿವಸ ಎಲ್ಲರೂ ಕೂಡ ಒಪ್ಪಿದ್ದಾರೆ ವಿಜಯಪುರ ಮತ್ತು ಬಾಗಲಕೋಟಿನಲ್ಲಿ ಸ್ವಲ್ಪ ಗೊಂದಲ ಇದೆ ಹೀಗಾಗಿ ಇವತ್ತು ಕೂಡ ಹೇಳ್ತೀನಿ ನಾನು ನಿನ್ನೆ ಹೇಳಿದರೆ ಸ್ವಲ್ಪ ನಿಮಗೆ ಅರ್ಥ ಆಗ್ತಿರಲಿಲ್ಲ ಇವತ್ತು ಹೇಳ್ತೀನಿ ಇದು ಕಬ್ಬು ಏನು ವಿಚಾರದಲ್ಲಿ ಎಲ್ಲವೂ ಕೇಂದ್ರ ಸರ್ಕಾರದ್ದು ಎಫ್ ಆರ್ ಪಿ ನಿಗದಿ ಯಾರು ಕೇಂದ್ರ ಸರ್ಕಾರ ಯಾರಿಂದ ಆದೇಶ ಆಗಿದೆ ಮೂರು ಸಾವಿರದ ಐನೂರ ಐವತ್ತು ರೂಪಾಯಿ ಕೇಂದ್ರ ಸರ್ಕಾರ ಯಾವ ಇಲಾಖೆಯಿಂದ ಕನ್ಸ್ಯೂಮರ್ ಅಫೇರ್ಸ್ ಮಂತ್ರಿ ಯಾರು ಪ್ರಹ್ಲಾದ್ ಜೋಶಿಯವರು ಎಫ್ ಆರ್ ಪಿ ಫಿಕ್ಸ್ ಮಾಡೋರು ಅವರು ಇದು ಮೂರು ಸಾವಿರದ ಐನೂರ ಐವತ್ತಂದರೆ ಇದರಲ್ಲಿ ಹಾರ್ವೆಸ್ಟಿಂಗ್ ಮತ್ತು ಟ್ರಾನ್ಸ್ಪೋರ್ಟೇಷನ್ ಅಂದರೆ ಕಟಾವು ಮಾಡುವುದು ಕಬ್ಬು ಕಡಿಯುವುದು ಮತ್ತು ಕಬ್ಬು ಸಾಗಾಣಿಕೆ ಮಾಡುವುದು ಅದು ಎಂಟುನೂರಿಂದ ಒಂಬತ್ತೂರು ಸೇರಿ ಅದು ಎಷ್ಟಿತ್ತು ಎರಡು ಸಾವಿರದ ಆರ್ನೂರು ಅಷ್ಟಿತ್ತು ಇವ್ರು ಏನೋ ಬಂದಿಗೆ ತಪ್ಪು ಕಲ್ಪನೆ ಮಾಡ್ಕೊತ ಹೊಟ್ಟಿದಾರ ಎರಡು ಸಾವಿರದ ಆರ್ನೂರು ಈಗ ಕೊಟ್ಟಿರೋದಷ್ಟು ಎರಡು ಮೂರು ಸಾವಿರದ ಎರಡುನೂರ ಮೂರು ಸಾವಿರದ ಮುನ್ನೂರು ಎಷ್ಟು ಹೆಚ್ಚಿಗೆ ಸುಮಾರು ಏಳ್ನೂರು ರೂಪಾಯಿ ಜಾಸ್ತಿ ಆಯ್ತು ಎಫ್ ಆರ್ ಪಿ ಕಿಂತ ಜಾಸ್ತಿ ಎಫ್ ಆರ್ ಪಿ ಫಿಕ್ಸ್ ಮಾಡಿ ಎಫ್ ಆರ್ ಪಿ ಫಿಕ್ಸ್ ಮಾಡಿ ಏನು ಎಫ್ ಆರ್ ಪಿ ಫಿಕ್ಸ್ ಮಾಡಿದಿರಿ ಅದಕ್ಕೆ ಪ್ರಧಾನಮಂತ್ರಿಗಳು ಬಳಿ ಹೋಗ್ತೀವಿ ನಾವು ಒಂದೇದು ಎಫ್ ಆರ್ ಪಿ ಫಿಕ್ಸ್ ಮಾಡೋದು ಕೇಂದ್ರ ಸರ್ಕಾರ ಎಮ್ ಎಸ್ ಪಿ ಸಕ್ರ ರೇಟ್ ಫಿಕ್ಸ್ ಮಾಡೋರು ಯಾರು ಯಾರು ಕೇಂದ್ರ ಸರ್ಕಾರ ಯಾವ ಇಲಾಖೆ ಕನ್ಸ್ಯೂಮರ್ ಅಫೇರ್ಸ್ ಮಿನಿಸ್ಟರ್ ಯಾರು ಪ್ರಹ್ಲಾದ್ ಅವರು ಇಂಪೋರ್ಟ್ ಎಕ್ಸ್ಪೋರ್ಟ್ ನಿರ್ಧಾರ ಮಾಡೋರು ಯಾರು ಸಕ್ಕರೆ ಆಮದು ಮಾಡ್ಕೋದು ಸ್ವಲ್ಪ ಎಕ್ಸ್ಪೋರ್ಟ್ ಮಾಡೋದು ಯಾರು ಮಾಡೋರು ಕೇಂದ್ರ ಸರ್ಕಾರ ಎಥನಾಲ್ ಕೋಟಾ ಫಿಕ್ಸ್ ಮಾಡೋರು ಯಾರು ಕೇಂದ್ರ ಸರ್ಕಾರ ರಾಜ್ಯದ ಜವಾಬ್ದಾರಿ ಇವ್ರೇನು ಎಫ್ ಆರ್ ಪಿ ಫಿಕ್ಸ್ ಮಾಡಿರ್ತಾರೆ ಅದನ್ನು ಜಾರಿಗೊಳಿಸುವಂಥದ್ದು ಎಫ್ ಆರ್ ಪಿಗೆ ಇವರು ಏನಂತಾರೆ ರಿಕವರಿ ರಿಕವರಿ ಫಿಕ್ಸ್ ಮಾಡೋರು ಯಾರು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಪಾತ್ರ ಏನಿದೆ ಅವರು ಫಿಕ್ಸ್ ಮಾಡಿದಂಥ ಎಫ್ ಆರ್ ಪಿ ಪ್ರಕಾರ ರೇಟ್ ಕೊಡಿಸ್ಬೇಕಾಗಿ ಜವಾಬ್ದಾರಿ ಅದಕ್ಕಿಂತ ಏಳ್ನೂರು ರೂಪಾಯಿ ಜಾಸ್ತಿ ಕೊಡಿಸಿದ್ವಿ ಅಲ್ಲಿ ಹೋಗಿ ಸುಮ್ಮನೆ ಅವರು ಬಿ ಜೆ ಪಿಯವರು ಅವರು ರೈತರು ನಮ್ಮವರು ಅವ್ರ ಬಗ್ಗೆ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ನಮ್ಮ ಪಕ್ಷ ಅತ್ಯಂತ ಕಾಳಜಿ ಇದೆ ಬದ್ಧತೆ ಇದೆ ಯಾವಾಗಲೂ ರೈತರಿಗೆ ನಾವು ಸಹಾಯ ಮಾಡಿಕೊಂತ ಬಂದಿದ್ದೀವಿ ಅವರು ಕಬ್ಬು ಬೆಳೆಗಾರ ನಮ್ಮ ರೈತರು ಆದರೆ ಅಲ್ಲಿ ಹೋಗಿ ರಾಜಕೀಯ ಮಾಡಿದ್ರು ಅವ್ರಲ್ಲ ಮಲ್ಕೊಳೋದು ಮಿಸ್ಟರ್ ವಿಜೇಂದ್ರ ನಮ್ಮ ಸಹೋದರ ವಿಜೇಂದ್ರ ಹೋಗಿ ಬಿ ಜೆ ಪಿ ಅಧ್ಯಕ್ಷರು ನಾಟಕಲ್ಲಿ ಅರೆ ಬಾಬಾ ಈಗೂ ಹೇಳ್ತೀವಿ ನಾವು ಈಗೂ ಹೇಳ್ತೀವಿ ಎಮ್ ಎಸ್ ಪಿ ನಿಮ್ಮ ಯಾರು ಫಡ್ನವೀಸ್ ಬಿ ಜೆ ಪಿ ಮುಖ್ಯಮಂತ್ರಿ ಹೋದರು ಬಿ ಜೆ ಪಿ ರ ಮುಖ್ಯಮಂತ್ರಿಗಳು ಮಹಾರಾಷ್ಟ್ರದ್ದು ಬಿ ಜೆ ಪಿ ಅವರು ಹೋದರು ಅವರು ಪ್ರಧಾನಮಂತ್ರಿಗೆ ಪತ್ರ ಬರೆದಿದ್ದಾರೆ ಏನು ಬರೆದಿದ್ದಾರೆ ಮತ್ತು ಇವರು ಬರೆದಿದ್ದಾರೆ ಪ್ರಹ್ಲಾದ್ ಜೋಶಿಯವ್ರಿಗೆ ಮೂವತ್ತು ಒಂದು ರೂಪಾಯಿ ಇದ್ದದನ್ನು ಸಕ್ಕರೆ ಇದನ್ನು ನಲವತ್ತೊಂದು ರೂಪಾಯಿ ಮಾಡಿರಿ ರೈತರಿಗೆ ಸಹಾಯ ಅಂತೇಳಿ ಎಥನಾಲು ನಮ್ಮಲ್ಲಿ ಎರಡು ಲಕ್ಷದ ಎಪ್ ಎರಡು ಪಾಯಿಂಟ್ ಏಳು ಸೊನ್ನೆ ಎರಡು ಕೋಟಿ ಎಪ್ಪತ್ತು ಲಕ್ ಎಪ್ಪತ್ತು ಕೋಟಿ ಲೀಟರ್ಸ್ ಟೂ ಪಾಯಿಂಟ್ ಸೆವೆನ್ ಜೀರೋ ಕ್ರೋರ್ ಲೀಟರ್ಸ್ ಕೋಟಿ ಲೀಟರ್ಸ್ ನಮ್ಮಲ್ಲಿ ಉತ್ಪಾದನೆ ಸಾಮರ್ಥ್ಯ ಅದ ಖರೀದಿ ಮಾಡೋದು ಎಷ್ಟು ನಲವತ್ತು ನಲವತ್ತು ಕೋಟಿ ಲೀಟರ್ಸು ಎಷ್ಟಾಯಿತು ಸೆವೆಂಟೀನ್ ಪರ್ಸೆಂಟ್ ಗುಜರಾತ್ನಾಗೆಷ್ಟು ಪ್ರೊಡ್ಯೂಸ್ ಮಾಡೋದು ನಲವತ್ತು ಕೋಟಿ ಲೀಟರ್ ತೊಗೊಳ್ಳ್ದಷ್ಟು ಮೂವತ್ತೊಂದು ಕೋಟಿ ಕೋಟಿ ಲೀಟರ್ ಎಷ್ಟು ಪರ್ಸೆಂಟೇಜ್ ಆಯಿತು ಸೆವೆಂಟಿ ಫೈವ್ ಪರ್ಸೆಂಟ್ ನಾ ಯಾಕೆ ಈಗ ಹೇಳ್ತೀನಿ ಈಗ ಎಲ್ಲ ಮುಗಿದಿದೆ ಈಗ ಮುಗಿದ ಮೇಲೂ ಕೂಡ ನಾ ರೈತರು ಮತ್ತು ವಿಶೇಷವಾಗಿ ನೀವು ಮಾಧ್ಯಮದವರು ನೀವು ಸ್ವಲ್ಪ ಗುಮಾಸ್ತಿರ್ತೀರಿ ಅವಾಗ ಅವಾಗ ಅರ್ಥ ಮಾಡ್ಕೊಳ್ರಿ ನೀವು ಇದು ಯಾರ್ದು ಈಗ ಈಗ ನಾವು ಹೇಳ್ತಾ ಇದ್ದೀವಿ ಎಲ್ಲ ಮುಗಿಸಿ ನಾವು ಯಶಸ್ವಿಯಾಗಿ ರೈತರ ಸಮಸ್ಯೆ ಬಗೆಹರಿಸಿದ್ಮವತ್ತೂ ಕೂಡ ಹೇಳ್ತಾ ಇದ್ದೀವಿ ಇದು ಕೇಂದ್ರ ಸರ್ಕಾರ ಜವಾಬ್ದಾರಿ ಆಗಿದ್ರು ಕೂಡ ರಾಜ್ಯ ಸರ್ಕಾರ ನಮ್ಮ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು ಈ ನಿರ್ಧಾರಗಳನ್ನ ನಾವು ತೆಗೆದುಕೊಂಡಿದ್ದೀವಿ ಇನ್ನೂ ಕೆಲವು ವಿಚಾರಗಳು ರಾಜ್ಯ ಸರ್ಕಾರ ಕೂಡ ಇದ್ದಾವೆ ಅವ್ರು ರಿಕವರಿಯನ್ನು ಸರಿಯಾಗಿ ಮಾಡಿದಲ್ಲ ಅಂತ ಹೇಳಿದ್ದಾರೆ ಅದಕ್ಕೆ ಒಂದು ನಿನ್ನೆ ಮುಖ್ಯಮಂತ್ರಿಗಳು ನಾನೇ ವಿನಂತಿ ಮಾಡಿಕೊಂಡೆ ವೈತಪ್ಪ ಎಂ ಪಿ ಒಂದು ಮೆಕ್ಯಾನಿಸಮ್ ಮಾಡೋಣ ಅಂತ ಹೇಳಿದ್ರು ಶುಗ ಸಕ್ಕರೆ ಮಂತ್ರಿಗಳು ಚರ್ಚೆ ಮಾಡಿದ್ದೀವಿ ಶಿವನಂತ ಪಾಟ್ರ್ರು ಅದಕ್ಕೊಂದು ಮೆಕ್ಯಾನಿಸಮ್ ರಿಕವರಿಗೆ ಮತ್ತು ಈ ಕಾಟ ಹೊಡಿತಾರೆ ಅಂತೈತಲ್ಲ ಎಲ್ಲರೂ ಏನಂದ್ರೆ ವೇಟ್ನಾಗಿ ಸ್ವಲ್ಪ ನಮ್ಮ ಭಾಷೆ ಹಂಗೆ ಐತಪ್ಪ ಜವಾರಿ ಆಡು ಭಾಷೆ ಕಾಟ ಹೊಡಿತಾರಂತಾರಲ್ಲ ಅಂದ್ರೆ ತೂಕ ವೇಟ್ ಇದು ಮಾಡೋದು ನಮ್ಮ ಭಾಷೆ ಆಡು ಭಾಷೆ ಅಪ್ಪ ಕಾಟ ಹೊಡಿಯೋದು ಕರೆಕ್ಟ್ ಅದ ಆ ಕಾಟ ಏನು ಹೊಡಿತಾರಲ್ಲ ಅದು ತಪ್ಪಿಸ್ಬೇಕಂತೇಳಿ ಡಿಜಿಟಲ್ ಇವತ್ತೊಂದು ದಿವಸ ಶಿವಾನಂದ ಪಾಟೀಲ್ ಆಸಕ್ತಿ ವಹಿಸ್ಕೊಂಡು ಅವರು ಮಂತ್ರಿ ಆದ್ಮೇಲೆ ಇವತ್ತು ಎ ಪಿ ಎಂ ಸಿ ಅಲ್ಲಿ ಈ ಡಿಜಿಟಲ್ ಇದನ್ನು ಹಾಕ್ಲಿಕ್ಕೆ ಈಗ ಅಲ್ಲೇ ಟೆಂಡರ್ ಕರೆದಿದ್ದಾರೆ ಅವರು ಬೇಡಿಕೆ ಅದರಲ್ಲಿ ಎಲ್ಲ ಶುಗರ್ ಫ್ಯಾಕ್ಟ್ರಿ ಮುಂದೆ ಮಾಡಬೇಕು ಅಂತಿದೆ ಮುಖ್ಯಮಂತ್ರಿಗಳು ಅದನ್ನು ಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಇದು ನ ಇದು ನಮ್ಮ ಜವಾಬ್ದಾರಿ ಇನ್ನು ಕೆಲವೊಂದು ಅವರು ಹೇಳಿದ್ದಾರೆ ಮಹಾರಾಷ್ಟ್ರದಲ್ಲಿ ಈ ಪವರ್ ರೇಟ್ ಏನಿದೆಯಲ್ಲ ಏನು ಉತ್ಪಾದನೆ ಮಾಡ್ತಾರೆ ಸಕ್ಕರೆ ಕಾರ್ಖಾನೆಗಳಿಗೆ ಅಲ್ಲಿ ಜಾಸ್ತಿ ಇದು ಅದೇ ಅದನ್ನು ಕನ್ಸಿಡರ್ ಮಾಡಿ ಅಂತ ಹೇಳಿದ್ದಾರೆ ನೀರಿನ ಟ್ಯಾಕ್ಸ್ ಜಾಸ್ತಿ ಇದೆ ಸ್ವಲ್ಪ ಕಡಿಮೆ ಮಾಡಿ ಅಂತ ಹೇಳಿದ್ದಾರೆ ಆಮೇಲೆ ಪವರ್ ಮೇಲೆ ಏನೋ ಒಂದು ಐವತ್ತು ಏನೋ ಏನೊಂದು ಇದನ್ನು ಚಾರ್ಜಸ್ ಇದು ಮಾಡಿದೆ ಅಂತ ಹೇಳಿ ಅದನ್ನ ಮಾಡಿದ್ದಾರೆ ಮುಖ್ಯಮಂತ್ರಿಗಳು ಇನ್ನೊಂದು ಸಭೆ ಮಾಡಿ ನಮ್ಮ ರಾಜ್ಯದ ಜವಾಬ್ದಾರಿ ಈಗೂ ನಿಭಾಯಿಸಿದ್ವಿ ಮುಂದೆನೂ ನಿಭಾಯಿಸಿದ್ವಿ ಈಗ ವಿಜೇಂದ್ರ ಅವರು ಪ್ರಹ್ಲಾದ್ ಅವರು ಎಲ್ಲ ಟೀಮ್ ಏನದಲ್ಲ ಪ್ರಧಾನಮಂತ್ರಿ ಅಪಾಯಿಂಟ್ಮೆಂಟ್ ಕೊಡಿಸ್ಲಿ ನಮ್ಮ ಮುಖ್ಯಮಂತ್ರಿಗಳು ನೀವು ಅಪಾಯಿಂಟ್ಮೆಂಟ್ ಕೊಡ್ತೀವಿ ನಾನು ಬರ್ತೀನಿ ಅಂತ ಹೇಳಿದೆ ಹೋಗಿ ಎಲ್ಲ ವಿಚಾರಗಳ ಚರ್ಚೆ ಮಾಡಿ ರೈತರಿಗೆ ಸಹಾಯ ಮಾಡುವಂಥ ಕೆಲಸ ಮಾಡೋಣ